ಗ್ರಾಮೀಣ ಪ್ರದೇಶಗಳಾದ ಮಾದಮಂಗ್ಲ ಮತ್ತು ಚೋಳಘಟ್ಟ ರೈತರ ಕೂಲಿ ಕಾರ್ಮಿಕರ ಯುವಕರ ಒಂದು ಜೀವವನ್ನು ಅಂಗೈಯಲ್ಲಿಟ್ಟುಕೊಂಡು ಇವತ್ತು ಈ ರಸ್ತೆಯಲ್ಲಿ ಸಂಚಾರ ಮಾಡ್ತಾರೆ ಅವರಿಗೆ ಭದ್ರತೆ ಕೊಡೋರು ಯಾರು ನಮ್ಮಿಂದ ಓಟ್ ಹಾಕ್ಸ್ಕೊಂಡಂಥ ಜನಪ್ರತಿನಿಧಿಗಳ ಇಲ್ಲ ಇಲ್ಲಿನ ಜಿಲ್ಲಾಡಳಿತವ ಇಲ್ಲ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳ ಇಲ್ಲ ಲೋಕವಿಭಾಗ ಅಧಿಕಾರಿಗಳ ಇದು ಸಾರ್ವಜನಿಕವಾಗಿ ಉತ್ತರ ಬೇಕಾಗ್ತದೆ ಯಾಕಂದರೆ ಮಳೆಗಾಲ ಬಂದರೆ ಕೆರೆ ಕುಂಟೆಗಳಾಗಿ ಈ ಗ್ರಾಮೀಣ ರಸ್ತೆಗಳು ಮಾರ್ಪಟ್ಟು ಏನು ದ್ವಿಚಕ್ರ ವಾಹನದಲ್ಲಿ ಹೋರಾಡೋರು ರಸ್ತೆ ಕಾಣದೆ ಒಂಥರ ಕೆರೆಯಲ್ಲಿ ನಾವು ಬಿದ್ದ ಬಿದ್ದು ಕೈ ಕಾಲು ಮುರ್ಕೊತಾಯಿ ಅವರ ಕುಟುಂಬಗಳಲ್ಲಿ ಇವತ್ತು ಬೀದಿಗೆ ಬೀಳ್ತಾ ಇದೆ ಮತ್ತೊಂದೆಡೆ ಬೇಸಿಗೆ ಬಂತ ಅಂತಂದರೆ ಸಂಪೂರ್ಣವಾಗಿ ಧೂಳಿನಿಂದ ಪಕ್ಕದಲ್ಲಿ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆದಂಥ ಬೆಳೆ ಕೂಡ ನಷ್ಟವಾಗ್ತಾ ಇದೆ ಆದರೂ ಸಹ ರೈತರ ರೈತ ಜನಸಾಮಾನ್ಯರಿಗೆ ಸರ್ಕಾರಗಳು ಗ್ರಾಮೀಣ ಪ್ರದೇಶದ ಸಮರ್ಪಕ ರಸ್ತೆ ಅಭಿವೃದ್ಧಿಪಡಿಸದೆ ಆರನೇ ಗ್ಯಾರಂಟಿ ಆಗಿ ಉಚಿತವಾಗಿ ಅಪಘಾತಗಳ ಮುಖಾಂತರ ಜೀವವನ್ನು ಕಳೆದುಕೊಳ್ಳುವ ಮತ್ತು ಅನಾರೋಗ್ಯವಾದಂತಹ ಆರನೇ ಆರೋ ಆರನೇ ಭಾಗ್ಯ ಕಣಿಸೋದು ದುರಾದೃಷ್ಟಕರವಾಗಿದೆ ಇವತ್ತು ನಾವೇನು ಮಾದಮಂಗಳ ಮತ್ತು ಇದು ಚೋಳಘಟ್ಟ ಮತ್ತು ಮಾಗೇರಿ ರಸ್ತೆಯಲ್ಲಿ ಇವತ್ತು ಹದಗೆಟ್ಟ ರಸ್ತೆಯಲ್ಲಿ ಇದ್ದೀವಿ ಯಾಕಂದರೆ ಎಲ್ಲ ಯುವಕರು ಇದ್ದಾರೆ ರೈತರು ಇದ್ದಾರೆ ಎಲ್ಲ ಇದ್ದಾರೆ ಅವರು ಒಂದೇ ಗೋ ಇದು ನೋವು ನಮ್ಮ ರಸ್ತೆ ಹದಗೆಟ್ಟ ಇದೆ ಹದಿನೈದು ವರ್ಷ ಆಗಿದೆ ಈ ರೋಡಿಗೆ ಏನು ಧೂಳು ಇದು ಕಲ್ಲು ಜಲ್ಲಿ ಹಾಕಿ ಹಾಂ ಇನ್ನು ಎಲ್ಲಿ ಜನಪ್ರೀತಿನಿಗಳಿದ್ದಾರೆ ಓಟ್ ಹಾಕಿದಾಗ ಅಯ್ಯೋ ಈ ರಸ್ತೆ ಟ್ಲುಂಡೆ ಕದ ನೀನು ರೆಡಿ ಸೇಸ್ತಾನ ಅಂತಾರೆ ಹೊರ್ತನು ಯಾವುದೂ ಮಾಡ್ತಾ ಇಲ್ಲ ಜೀವ ಹೋದ್ಮೇಲೆ ಬಂದು ಹಾರ ಹಾಕಿ ಕಣ್ಣೀರು ಸುರಿಸಿದ್ರೆ ಪ್ರಯೋಜನ ಇಲ್ಲ ಆದರೆ ನಮ್ಮ ರಸ್ತೆ ಇದು ಮಹಾತ್ಮ ಗಾಂಧೀಜಿಯವರು ನಮ್ಮ ಸ್ವಸಂತ ತಂದು ಕೊಟ್ಟಾಗ ಹೇಳಿದರು ಹಳ್ಳಿಗಳ ಉದ್ಧಾರ ಆದನೇ ದೇಶ ಅಂತ ಅಂತೇಳಿ ಇವತ್ತು ಹಳ್ಳಿಗಳ ಉದ್ಧಾರ ಆಗ್ತಾಯಿಲ್ಲ ಜನಪ್ರಿಯಿಗ್ ಉದ್ಧಾರ ಆಗ್ತದೆ ಅಧಿಕಾರಿಗಳು ಉದ್ಧಾರ ಆಗ್ತವೆ ಈ ಕೂಡಲೇ ಈ ಒಂದು ರಸ್ತೆ ಏನಿದೆ ಮಾಗೇರಿ ಮತ್ತು ಚೋಳಘಟ್ಟ ರಸ್ತೆ ಏನಿದೆ ಅದನ್ನು ದಿನದ ಮೂರು ದಿನದ ಒಳಗಡೆ ಒಂದು ಟೆಂಡರ್ ಕರೆದು ಯಾರು ಗುತ್ತಿಗೆ ಆದರೆ ಸೂಚನೆ ಮಾಡಿ ಇದಕ್ಕೆ ಕಲ್ಲು ಚ ಅಳವಡಿಸಬೇಕು ಇಲ್ಲವಾದರೆ ಈ ಒಂದು ಎರಡೂ ಗ್ರಾಮಗಳ ರೈತರು ಕೂಲಿ ಕಾರ್ಮಿಕರು ಯುವಕರ ಭವಿಷ್ಯ ಮತ್ತು ಅವರ ಜೀವದ ಗ್ಯಾರಂಟಿಗಾಗಿ ದಿನಾಂಕ ಇಪ್ಪತ್ತೆಂಟು ಏಳು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರ ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಟೇಕಲ್ ಮತ್ತು ಕೋಲಾರ ಮುಖ್ಯ ರಸ್ತೆಯಾದಂತಹ ಛತ್ರಕೋಡಲ್ಲಿ ರಾಜ್ಯ ಹೆದ್ದಾರಿಯನ್ನು ಬಂದ್ ಮಾಡುವ ಮುಖಾಂತರ ನ್ಯಾಯ ಪಡೆದುಕೊಳ್ಳುತ್ತೇವೆ ಆವಾಗೇನಾದ್ರೂ ನಮ್ಮ ಆ ಹೋರಾಟಗಾರರಿಗೆ ಆ ರೈತರಿಗೆ ಏನಾರು ತೊಂದರೆಗೆ ಅದಕ್ಕೆ ಹದಗೆಟ್ಟಿರುವ ರಸ್ತೆಯನ್ನು ಸರಿಪಡಿಸದ ಲೋಕೋಪಯೋಗಿ ಇಲಾಖೆ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಧಿಕಾರಿಗಳ ನೇರ ಕಾರಣ ಆಗುತ್ತೆ ಅಂತೇಳಿ ಅವ್ರಿಗೆ ಎಚ್ಚರಿಕೆ ಕೊಂಡೆಗೆ ನಾವು ಬರೀ ಕೈಯಲ್ಲಿ ಮಾಡಲ್ಲ ನಾವು ಬೆಳೆದಿರೋಂಥ ಬೆಳೆಯನ್ನು ತೊಗೊಂಬಂದು ಹಾಕ್ತಿವಿ ಹೇಳುವರೆಗೆ ನಾವು ಮನೆಗಳಲ್ಲಿ ಸಾಕಿರೋ ನಾಯಿಗಳು ಕೂಡ ತಗೊಂಡಾಗ್ತೀವಿ ಯಾಕಂದ್ರೆ ನಾಯಿಗಳಿಗೇನ ಕಡಬಾಡ್ಲಾಗ್ಬಿಟ್ಟಿದೆ ಈ ರಸ್ತೆಗಳ ನಮ್ಮ ಪರಿಸ್ಥಿತಿ ಅದಕ್ಕೋಸ್ಕರ ಇಪ್ಪತ್ತೆಂಟು ಏಳು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರ ಬೆಳಗ್ಗೆ ಏಳು ಮೂವತ್ತಕ್ಕೆ ನಾಯಿಗಳು ಮತ್ತು ರೈತರು ಬೆಳೆದಿರುವ ಬೆಳೆಗಳ ಸಮೇತ ನಮ್ಮ ಜೀವಕ್ಕೆ ಗ್ಯಾರಂಟಿ ಕೊಡು ಅಂತೇಳಿ ಟೇಕಲ್ ಮತ್ತು ಕೋಲಾರ ರ ಮುಖ್ಯ ರಸ್ತೆಯಾದಂತಹ ರಾಜ್ಯ ಹೆದ್ದಾರಿ ಛತ್ರಕೋಡೆಯಲ್ಲಿ ರಸ್ತೆಯನ್ನು ಸಂಪೂರ್ಣವಾಗಿ ಬಂದು ಮಾಡುವ ಮುಖಾಂತರ ನಮ್ಮ ರಸ್ತೆ ನಮ್ಮ ಅಭಿವೃದ್ಧಿ ನಮ್ಮ ಹಳ್ಳಿಯನ್ನು ಉಳಿಸಿಕೊಳ್ಳುವಂತಹ ಹೋರಾಟ ಮಾಡುವ ಎಚ್ಚರಿಕೆಯನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿ ನೀಡ್ತಾ ಇದ್ದೀವಿ